ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ತಿಳ್ಕೊಂಡಿನಿ ಫ್ರೆಂಡ್ಸ್. ಇದ ನೋಡ್ಕೋಬೋದು ಗೋಕಾಕ್ ಮಾರ್ಕೆಟ. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡು ಫ್ರೆಂಡ್ಸ. ಹಂಗ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ ನೋಡ್ಕೋಬೋದು. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತೀವ? ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೀವಿ ನಾವು? ಏಳುವರೆ ಸಾವಿರ ಆರ ಕೊಡ್ತಾರ ಫ್ರೆಂಡ್ಸ್. ಮರಿಗಳು ಈ ಥರ ಅದಾವ ನೋಡ್ಕೋಬೋದು. ಅಣ್ಣ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೇವೆ ನಾವು? ನಾಲ್ಕು ಮರಿ ಏನು ರೇಟ್ ಹೇಳ್ತೇನೆ? ನಾಲ್ಕು ಮರಿ ಏನು? ನಾಲ್ಕು ಬೇಕಾ ಯಾವ ಹೇಳೇನು? ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡು, ಆರೂವರೆಲಿ ಕೊಡ್ತೇನೆ. ಹಾಂ, ಮತ್ತೆ ಹೆಂಗಾರ ಕೊಡವ ಹೇಳು, ಗಚ್ಚೆ ಹೇಳು. ಅಣ್ಣ ಆರು ಸಾವಿರ ಏಳ್ನೂರ್ಲೆ ಕೊಡ್ತಿ? ಎರಡು ನೂರು ಕಡಿಮೆ ಕೊಡ್ತೇನೆ, ಏಳು ಸಾವಿರ. ಹಾಂ, ಮತ್ತೆ ಹೆಂಗಾಗೋದು ಫ್ರೆಂಡ್ಸ್? ನೋಡ್ಕೋಬೋದು ನಾ ಎರಡು ನೂರು ಕಡಿಮೆ ಏಳು ಸಾವಿರ ಕೇಳಿನಿ, ಎಂಟುನೂರು ಯಾರ ಕೊಡ್ತೀನಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಮರಿಗಳು ಈ ಥರ ಅದಾವ ಫ್ರೆಂಡ್ಸ್. ಇಲ್ಲಿ ಬಿಳಿ ಎಳಗ ವೈಟ್ ಮರಿ ಅದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳ್ಬೇಕು. ಅಣ್ಣ ರೇಟ್ ಏನು ಹೇಳ್ತೀವ? ಎಂಟೂವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇವೆ ನಾವು? ಹಾಂ, ಎಂಟು ಸಾವಿರ ಆರ ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಈ ಥರ ಅದಾವ ಫ್ರೆಂಡ್ಸ್. ಇಲ್ಲಿ ಮರಿಗಳದಾವ ನೋಡ್ಕೋಬೋದು. ಸೊಕ್ಕ ರೇಟ್ ಏನು ಹೇಳ್ತೀವ?
ಇವಾಗ ಏಳು ಸಾವಿರ ಹಂಗೆ ಹೇಳ್ತೀನಿ.
ಏಳು ಸಾವಿರ ಹಂಗೆ ರೇಟ್ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡ್ದನ
ಆರು ಸಾವಿರ ಎರಡುನೂರ ಆರುನೂರೇ ಬಂದ್ರೆ.
ಆರು ಸಾವಿರ ಎರಡು ನೂರ ಆರೂವರೆ ಆರು ಕೊಡ್ತಾರ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಫೈಟಿಂಗ್ ಮರಿದಾವ ನೋಡ್ಕೋಬೋದು. ಅನ್ನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬೇಕು. ಅಣ್ಣ ರೇಟ್ ಏನು ಹೇಳ್ತೀವ? ಹತ್ತೂವರೆ ಸಾವಿರ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡ್ದನ ಎಂಟು ಸಾವಿರ ಮ್ಯಾಗಾರ ಕೊಡ್ತಾರ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಮರಿಗಳದಾವ ಬಿಳಿ ಎಳಗ ಮರಿ. ಅನ್ನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬೇಕು. ಏನು ಹೇಳ್ತೆ ಕಾಕ ರೇಟ್ ಇವ?
ಇವನು ಹಾಕೊಂಡು ತಗೋತು ಒಟ್ಟ ಮತ್ತೆ ಐದು ಐದು ಮರಿ ಒಂಬತ್ತುವರೆ ಹೇಳಿ
ಇವು ಎಟ್ಟ ಹೇಳಿ ಇವು ನಾ ನಾ ಐದು ಮರಿ. ಹಾಂ ಹಾಂ ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್.
ಬೆಳಗ್ಗೇನಪ್ಪ ಕೊಟ್ಕೊಂಡು ಈಗೇನು ಆಯ್ತು ಕೇಳು.
ಏಳು ಸಾವಿರಲೆ ಕೊಡ್ತಿ ಕಾಕ?
ಒಂದು ನೂರು ತೆಗಿಯಪ್ಪ.
ನಾ ಕೇಳಿ ಏಳರ್ಲೆ ಕೇಳಿಲ್ಲ
ಒಂಬತ್ತು ಸಾವಿರ ಹಂಗೆ ಒಯ್ಯಿ, ಐದುನೂರು ಬಿಟ್ಟು ಹೇಳ್ತೀನಿ.
ಅಲ್ಲೋ ಸಾಕಾರ ಬದಕ್ ಗಟ್ಟಿಲ್ಲ ಹೇಳೋ ಹಂಗ.
ಗಚ್ಚಿ ಕೇಳಂಗಿರ ಅಂತದ
ಮ್ಯಾಗ ಎರಡು ನೂರ್ಲೆ ಕೊಡಪ್ಪ,
ಎರಡ್ನೂರ ನಾವೊಂದು ಎರಡ್ನೂರು ಬಿಡ್ತಾರ ಆಕತಿ.
ಮುನ್ನೂರ್ಲೆ, ಏಳು ಸಾವಿರ ಮುನ್ನೂರ್ಲೆ.
ಎಂಟು ಸಾವಿರದ ಆರುನೂರು ಹಂಗೆ ಒಯ್ತಿಯಪ್ಪ.
ಫ್ರೆಂಡ್ಸ್ ಇಲ್ಲಿ ಒಂದು ದೊಡ್ಡ ಲಾಟ್ ಐತೆ ನೋಡಿ ಫ್ರೆಂಡ್ಸ್. ವ್ಯಾಪಾರ ನಡ್ದೈತೆ ಫ್ರೆಂಡ್ಸ್.
ಸೌಕರ್ ರೇಟ್ ಏನು ಹೇಳ್ತೀವ?
ಒಂಬತ್ತುವರೆ ಹಂಗೆ ಆಯ್ತು.
ಒಂಬತ್ತುವರೆ ಸಾವಿರ ರೇಟ್. ಅಣ್ಣ ಏಟದಾವ ಮರಿ?
ಒಂದು ಎಂಬತ್ತು ಮರಿ ಐತಿಲ್ಲಪ್ಪ ಅದು.
ಎಂಬತ್ತು ಮರಿ ಲಾಟ್ ಐತೆ ಫ್ರೆಂಡ್ಸ್. ಒಂಬತ್ತುವರೆ ಸಾವಿರ ಹೇಳ್ತಾರ. ಅಣ್ಣ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೀವಿ ಸೌಕರ್?
ಇವಕ್ಕೆ ಹನ್ನೊಂದರಂಗೆ ಹೇಳ್ತಾನಪ್ಪ.
ಹನ್ನೊಂದು ಸಾವಿರ ರೇಟ್ ಹೇಳ್ತಾರ. ಆರು ಸಾವಿರಲೆ ಕೊಡ್ತೇನೆ. ಹ್ಞೂ ಮತ್ತೆ ಹೆಂಗೆ ಕೊಡೋ? ಕೊಡ್ತೀನಪ್ಪ ಅಂತ ಹೇಳ್ಬಿಡ. ತೋರಿ ಹೆಂಗೆ ಹೇಳ್ತಾರ ಫ್ರೆಂಡ್ಸ್. ಆರೂವರೆ ಕೊಡ್ತೇನೆ. ಹ್ಞೂ ಆರೂವರೆ ಹೆಂಗೆ ಕೊಡೋಂಗೆ ಗಚ್ಚೆ ಹೇಳ ನೋನು.
ಬೇಡ ಹಂಗೆ ಏನಂಗ
ಹಾಂ ಬೇಡೇನಿ ಹೇಳಿ.
ಬೇಡ ನಂಗೆ ಹೇಳಿ ಹತ್ತು.
ಫ್ರೆಂಡ್ಸ್ ಇಲ್ಲಿ ಒಂದು ಫೈಟಿಂಗ್ ಮರಿ ಐತೆ, ನೋಡ್ಕೋಬೋದು. ಅಣ್ಣ ಹಲ್ಲ ಹೆಂಗೈತಿದ
ಅಲ್ಲ, ಏನ ಹಾಲು ಮಾಡಿಲ್ಲ.
ಫ್ರೆಂಡ್ಸ್? ಇನ್ನ ಹಾಲಲ್ಲಿ ಐತೆ ಅಂತದ. ರೇಟ್ ಏನು ಹೇಳ್ತೇನೆ ಇದು? ಇಪ್ಪತ್ನಾಲ್ಕು ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್. ಮರಿ ನೋಡ್ಕೋಬೋದು, ಈ ಥರ ಐತೆ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು?
ಫೈನಲ್ ಒಂದು ಇಪ್ಪತ್ತರೊಳಗೆ ಬರ್ತದೆ.
ಇಪ್ಪತ್ತು ಸಾವಿರ ಆರ ಕೊಡ್ತಾರ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ನೋಡ್ಕೋಬೋದು, ದೊಡ್ಡ ಸೈಜ್ ಫೈಟಿಂಗ್ ಮರಿ ಐತೆ. ಸಾವ್ಕಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬರ್ರಿ. ಸಾವ್ಕಾರ ರೇಟ್ ಏನು ಹೇಳ್ತಿದ್ಕ? ರೇಟ್ ಏನು ಹೇಳ್ತದ?
ನಲ್ವತ್ತು.
ನಲ್ವತ್ತು ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು? ಫೈನಲ್ ಕೊಡೋದು
ಏನೋ ಅನ್ನೋದಿಲ್ಲ ಹಂಗೆ.
ಇಪ್ಪತ್ತು ಸಾವಿರ ಕೊಡ್ತೆ. ಹ್ಞೂ ಮತ್ತೆ ಹೆಂಗೆ ಕೊಡೋ?
ಏನೋ ಮಾತಾಡು.
ಮೂವತ್ತೆಂಟು ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್. ಇದಕ್ಕೇನು ರೇಟ್ ಹೇಳ್ತೇನೆ?
ಇದು ಎರಡು ಜೋಡಿ ಮೇಲೆ
ಇದಕ್ಕೆ ರೇಟ್ ಏನು ಹೇಳ್ತಿದ್ರು?
ಮೂವತ್ತೈದು.
ಮೂವತ್ತೈದು ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್. ಏನು ಹೇಳ್ತೀವಿ ರೇಟ? ಇವು ಐದು ಮರಿ ಏನು ರೇಟ್ ಹೇಳ್ತೀವಿ?
ಹತ್ತೂರ್ಲೆ
ಹತ್ತುವರೆ ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸು. ಏಳು ಸಾವಿರಲೆ ಕೊಡೋತಮ್. ಹಾಂ ಮತ್ತೆ ಹೆಂಗೆ ಕೊಡೋ?
ಹತ್ತು ಸಾವಿರ
ಕೊಡೋದು ಹೇಳುವಪ್ಪ, ಗಚ್ಚೆ ಹೇಳ್ಬಿಡೋಟ. ಮುನ್ನೂರ್ಲೆ ಕೊಡ್ತೇನೆ, ಏಳು ಸಾವಿರ ಮುನ್ನೂರ್ಲೆ. ಹಾಂ
ಹತ್ತು ಸಾವಿರ ಐತೆ.
ಫ್ರೆಂಡ್ಸ್ ನೋಡ್ಕೋಬೋದು ಇವನ್ನ. ಮರಿಗಳು ಈ ಥರ ಅದಾವ ಇವ. ಇವತ್ತಿನ ದಿನಕ್ಕೆ ಮರಿಗಳು ಈ ಥರ ರೇಟ್ ನಡ್ದೈತಿ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸೌಕರ್ ರೇಟ್ ಏನು ಹೇಳ್ತೀವಕ್ಕ?
ಇದನ್ ಮಾಡಕ್
ಹೇಳ ರೇಟ್ ಹೇಳ ನೀವು. ಒಂಬತ್ತು ಸಾವಿರ. ಆರು ಆರೂವರೆಲೆ ಕೊಡ್ತೇನೆ. ನೀವು ನಾಲ್ಕು ಮರಿ, ಇವು ನಾಲ್ಕು ಮರಿ ಆರೂವರೆಲೆ. ಆರೂವರೆಗಿಲ್ಲ
ಎಂಟೂವರೆಲೆ ಒಯ್ಯಿ, ಎಂಟೂವರೆಲೆ ಒಯ್ಯಿ.
ಸೌಕರ್ ರೇಟ್ ಏನು ಹೇಳ್ತೀವಕ್ಕ?
ಯುವಕ್ರೆ ಏ ಸೋಮಾಪ
ಹಾಂ
ಎರಡು ಏನ ಕೇಳಪ್ಪ.
ಹಾಂ ಎರಡು ಹೇಳ ರೇಟರ್ ಹೇಳ ನೀ.
ನಾ ಹನ್ನೆರಡು ಹೆಂಗೆ ಹೇಳ್ತೇನೆ.
ಹನ್ನೆರಡುವರೆ
ನಾ ಕೇಳೋಣ.
ಮರಿ ಹೇಳ್ತ ನೋಡಣ ಹಂಗಾರ.
ವಿಡಿಯೋ ಮಾಡತ್ತಾರಪ್ಪ ಅವ್ರು.
ಏಳುವರೆಲೆ ಕೊಡ್ತೇನೆ.
ಇಲ್ಲ
ಹಾಂ ಮುನ್ನೂರು ಕಡಿಮೆ ಎಂಟು ಸಾವಿರ ಕೊಡ್ತ ನೋಡೇನು. ಎರಡು ನೂರು ಬಿಡ್ತೇನೆ ಎಂಟ್ರಾಗ ನೋಡೇನು. ಮತ್ತೆ ಫೈನಲ್ ಹೆಂಗಾರ ಕೊಡವ ಮತ್ತೆ?
ಮರಿ ನೋಡು ಮರಿ ಮರಿ ಹಿಡ್ತ ನೋಡಣ ಅವ್ನ ಯಾವದವ
ಹನ್ನೊಂದು ಹೆಂಗೆ ಹೋಯ್ತೇನ?
ಹನ್ನೊಂದುವರೆ ಎರಡು ನೂರು ಕಡಿಮೆ ಎಂಟು ಸಾವಿರ ಕೊಡ್ತ ನೋಡೇನು.
ಮರಿ ಮರಿ ಕ್ವಾಲಿಟಿ ಅಂತ ಮರಿ
ಹನ್ನೊಂದು ಹೆಂಗೆ ಹೋಗ್ತಾರ.
ಫ್ರೆಂಡ್ಸ್ ನೋಡ್ಕೋಬೋದು ಮರಿಗಳು ಎರಡು ನೂರು ಕಡಿಮೆ ಎಂಟು ಸಾವಿರ ಕೇಳಿ ಅನಾರ ಇಲ್ಲಂದ್ರು. ಫ್ರೆಂಡ್ಸ್ ಇಲ್ಲಿ ಮರಿ ಇದಾವ, ಇವು ಏನು ರೇಟ್ ಹೇಳ್ತಾರ ಅಂತ ಕೇಳೋಣ. ಸೌಕರ್ ಇವೇನು ರೇಟ್ ಹೇಳ್ತಿ?
ಯಾಸ್ ಬೇಕೇನ?
ಇವೆಲ್ಲಕ್ಕೆಲ್ಲ ರೇಟ್ ಏನು ಹೇಳ್ತೀವಿ?
ಎಲ್ಲ ಕೆಲವರು ಬಂದ್ರೆ ಕೊಡ್ದೇನ.
ಇವ ಎಂಟೂವರೆ ಆರು ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳ. ಫ್ರೆಂಡ್ಸ್ ಇಲ್ಲಿ ನೋಡ್ಕೋಬೋದು ಬಿಳಿ ಎಳಗ ಮರಿದಾವ. ಕಾಕಾ ರೇಟ್ ಏನು ಹೇಳ್ತಾರ ತೊಗೊಂಡ್ಬರ್ರಿ.
ಆರ್ ಸಾವಿರ ಆರ್ ಸಾವಿರ ನೀ ಹೇಳಪ್ಪ. ಆರು ಐತೆ ಆರು ಹೋತಾರ ನಡೀತಿ ಹೇಳ್ಕೊತ ಕೂತಿರೋ ಕೆಲಸ ಕೊಡೋಲ್ಲ.
ಹೇಳ ಅಲ್ಲಿ.
ಫ್ರೆಂಡ್ಸ್ ನೋಡ್ಕೋಬೋದು ಈ ಕರಿ ಮರಿ ಏಳು ಸಾವಿರ ಕೇಳ್ತಾರ ಫ್ರೆಂಡ್ಸ್ ಇದು.
ಏ ಮರಿ ತೊಕೊಂಡ್ ಹೊಡ್ಯಾತೈತಿ.
ಫ್ರೆಂಡ್ಸ್ ಇಲ್ಲಿ ನೋಡ್ಕೋಬೋದು ಮರಿಗಳದಾವ, ಏನು ರೇಟ್ ಹೇಳ್ತಾರ ಅಂತ ಕೇಳ್ಬರ್ರಿ. ಅಣ್ಣ ರೇಟ್ ಏನು ಹೇಳ್ತೀವ?
ಇವಕ್ಕೆ ಒಂಬತ್ತುವರೆ ಹಂಗೆ ಹೇಳ್ತೇನೆ.
ಒಂಬತ್ತುವರೆ ಸಾವಿರ ರೇಟ್ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡ್ದನ?
ಬಿಡುದಿಲ್ಲ
ಎರಡು ನೂರು ಕಡಿಮೆ ಆರು ಸಾವಿರ ಕೊಡ್ತೇನೆ.
ಇಲ್ಲ.
ಫೈನಲ್ ಹೆಂಗಾರ ಆಗೋದಾ?
ಏಳುವರೆ ಹಂಗೆ ಹೋಯ್ತೇನೆ.
ಫ್ರೆಂಡ್ಸ್ ನೋಡ್ಕೋಬೋದು ಇವನ್ನ ಏಳುವರೆ ಸಾವಿರ ಹೇಳ್ತಾರ ಫ್ರೆಂಡ್ಸ್. ಒಂದು ಫೈನಲ್ ಆರು ಸಾವಿರ ಮುನ್ನೂರು ಕೇಳಿ ಮಾಲಕರ ಏಳುವರೆ ಸಾವಿರ ಹೇಳ್ರಿ ಫ್ರೆಂಡ್ಸ್ ಫೈನಲ್. ಈ ಥರ ಮಾರ್ಕೆಟ್ ಐತಿ ಇವತ್ತಿಂದ. ಅಣ್ಣ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೇನ?
ಏನು ಇಪ್ಪತ್ತು ಹೇಳಿ.
ಇಪ್ಪತ್ತು ಸಾವಿರ ರೇಟ್ ಹೇಳ್ತಾವ್ರ ಫ್ರೆಂಡ್ಸ್. ಹದಿನಾಲ್ಕು ಕೊಡ್ತೇನ?
ಏಟ ಹದಿನಾಲ್ಕು
ಹದಿನಾಲ್ಕು. ಹಾಂ ಮತ್ತೆ ಹೆಂಗೆ ಆಗೋದೇನು?
ಏನು ಹದಿನೆಂಟು ಸಾವಿರ ರೂಪಾಯಿ ನಡೀತಿ.
ಏನು ಹದಿನೈದು ಸಾವಿರ ಕೊಡ್ತ ನೋಡೇನು. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಹಾಲಲ್ಲಿ ಒಂದು ಫೈಟಿಂಗ್ ಮರಿ ಐತೆ ನೋಡ್ಕೋಬೋದು. ಅನಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ. ಅಣ್ಣ ರೇಟ್ ಏನು ಹೇಳ್ತಿದಕ್ಕ?
ಅದಕ್ಕೆ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್ ಇದಕ್ಕೆ ನೋಡ್ಕೋಬೋದು. ಇನ್ನು ಹಾಲಲ್ಲಿ ಐತೆ ಫ್ರೆಂಡ್ಸ್ ಮರಿ ಇದ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು?
ಫೈನಲ್ ಇಪ್ಪತ್ತು ಬಂದ್ರೆ ಕೊಡೋದು.
ಇಪ್ಪತ್ತು ಸಾವಿರ ಆರು ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಈ ಥರ ಐತದ.
ಫ್ರೆಂಡ್ಸ್, ಇಲ್ಲಿ ನೋಡ್ಕೋಬೋದು, ಅಣ್ಣಾರ ಒಂದು ಮರಿ ತೊಗೊಂಡ್ರಂತ. ಏನು ರೇಟಿಗೆ ತೊಗೊಂಡಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ, ಇದು ಏನು ರೇಟ್ ಕೊಟ್ಟಿದ್ದಕ್ಕೆ?
ಹದಿನೈದು ಸಾವಿರ ಕೊಡ್ತೀನಿ.
ಹದಿನೈದು ಸಾವಿರ ಆಯ್ತು ನೋಡಿ ಫ್ರೆಂಡ್ಸ್. ಮರಿ ನೋಡ್ಕೋಬೋದು, ಸೈಜ್ ಯಾವ ಥರ ಐತೆ ಅಂತ ನೋಡ್ಕೋಬೋದು. ಯಾವ್ರಣ್ಣ ನಿಮ್ದು? ಗೊಳಗೊಳದಾರ ಅಂತ ಫ್ರೆಂಡ್ಸ್. ಹದಿನೈದು ಸಾವಿರ ಐತೆ ಫ್ರೆಂಡ್ಸ್ ಇವತ್ತು ಮಾರ್ಕೆಟ್ನಾಗ ಇದೆ. ದೊಡ್ಡ ಸೈಜ್ ಐತೆ ಫ್ರೆಂಡ್ಸ್.